ವೀರ ಭಗತ್ ರಾಯ್ ಫಿಲಮ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲು ಒಬ್ಬ ಸಾಮಾನ್ಯ ಜನದ ವರ್ಗ, ಸಾಮಾನ್ಯ ಕುಟುಂಬದ ವರ್ಗದ ಒಂದು ಹುಡುಗ ಇಲ್ಲಿ ಗಂಟ ಬಂದಿರೋದು, ಫಸ್ಟ್ ಆಫ್ ಆಲ್ ಹೀರೋ ಆಗಿ ಬಂದಿರೋದು ತುಂಬಾ ಖುಷಿ ಇದೆ. ಅದರಲ್ಲೂ ರಂಗಭೂಮಿಯಿಂದ ಬಂದಿರೋಂಥ ಹುಡುಗ ಇಷ್ಟು ಹೀರೋ ಆಗಿ ಇಷ್ಟು ನಮ್ಮ ಇದರಲ್ಲಿ ಕಟ್ಟಟಾಗಿ ನಿಲ್ತಾನೆ ಅನ್ನೋದೇ ತುಂಬ ಒಂದು ಖುಷಿಯಾದ ವಿಚಾರ. ನನ್ನ ಫ್ರೆಂಡು ಸತತವಾಗಿ ತುಂಬ ದಿನ ಅದು ಓಡಲಿ, ತುಂಬ ಚೆನ್ನಾಗಿ ಆಗಲಿ ಅನ್ನೋದು ಕೇಳ್ಕೊಂಡಿದ್ದೀನಿ. Thank you. ಎಲ್ಲರೂ ನೋಡಿ ಫಿಲಮ್ನ. All the best.
Cinema ಅಂತ ಬಂದಾಗ ಹೇಗಿದೆ?
ಸರ್?
ಸಿನಿಮಾ ನೋಡಿದ್ರಲ್ಲ, ಸಿನಿಮಾ ಹೇಗಿದೆ?
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಏನು ಇವಾಗ ನಾವು ಕ್ಯಾಟಗರಿ ಅಂತ ಬಂದಾಗ ಯಾವ ಥರ ಸಮಾನತೆ ಅನ್ನೋದನ್ನ ನೋಡಲ್ಲ ಜನಗಳು. ಸಮಾನತೆಯನ್ನು ಕಾಣಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇದರಲ್ಲಿ. ಸೊ ಎಲ್ಲರೂ ಕೂಡ ನೋಡಬೇಕಾಗಿರುವಂಥ ಒಂದು ಫಿಲ್ಮ್ ಅಂತ ಕೇಳ್ತೀನಿ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಕನ್ನಡ ಇಂಡಸ್ಟ್ರೀಲಿ ಕೂಡ ಈ ಥರ ಕತೆ ಮಾಡ್ತಿದ್ದಾರೆ ಅಂತ ನಮ್ಗೆ ಖುಷಿ ಆಗ್ತಿದೆ. ನಾವು ಇಷ್ಟು ದಿವಸ ಬೇರೆ ಬೇರೆ ಭಾಷೆಗಳಲ್ಲಿ ಈ ಥರ ಕತೆ ನೋಡೋದು, ಈ ಥರ ಮೇಕಿಂಗ್ ನೋಡ್ಬಿಟ್ಟು ನಾವು ಖುಷಿ ಪಡ್ತಾ ಇದ್ವಿ. ಬಟ್ ನಮ್ಮ ಕನ್ನಡದಲ್ಲೂ ಕೂಡ ಈ ಥರ ಸಿನಿಮಾ ಮಾಡ್ತಿದ್ದಾರೆ. ಸೊ ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ರಿಗೂ, ಮಾಸ್ ಆಡಿಯನ್ಸಿಗೆ ಅಥವಾ ಎಲ್ಲ ಆಡಿಯನ್ಸ್ಗೂ ಇದು ಪರ್ಟಿಕ್ಯುಲರ್ ಇಷ್ಟ ಆಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಲೈನ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ಕಾನೂನಲ್ಲಿ ಯಾರೂ ದೊಡ್ಡವರಲ್ಲ, ಕಾನೂನು ಎಲ್ರಿಗೂ ಒಂದೇ, ದೊಡ್ಡವ್ರಿಗೂ ಒಂದೇ, ಚಿಕ್ಕವ್ರಿಗೂ ಒಂದೇ. ಹಾಗಾಗಿ ಈ ಕಾನೂನು ಮುಂದೆ ಶ್ರೀಮಂತಿಕೆ ನಡೆಯಲ್ಲ ಅಂತ ಒಂದು ಸ್ಟ್ರಾಂಗ್ ಮೆಸೇಜನ್ನು ಈ ಸಿನಿಮಾ ಮುಖಾಂತರ ಸಮಾಜಕ್ಕೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸಿನಿಮಾನ ನೋಡಿ, ಎಲ್ಲರೂ ಇಂಥ ಇಂಥ ಒಳ್ಳೆ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ. ರಾಕೇಶ್ ಅವರು ಅದು ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಸಿನಿಮಾನ ನೋಡಿ, ನಿರ್ದೇಶಕರಿಗೆ ಆಲ್ the best and Dheera Bhagat Rai ಟೀಮ್ಗೆ ಒಳ್ಳೇದಾಗಲಿ. Thank you.
ಹಳಬರಿಗೆ ಯಾವ ಥರ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಪ್ರವೀಣ್ ಸರ್ ಅವ್ರದ್ದು ಮತ್ತು ರಾಕೇಶ್ ಅವರು ಆಗ್ಬೋದು, ಆ್ಯಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ಕನ್ನಡಿಗರ ಸಿನಿಮಾ, ದಯವಿಟ್ಟು ಎಲ್ಲ ಕನ್ನಡಿಗರು ಬಂದು ನೋಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ. Thank you.
Super super.
Super ಆಗಿದೆ. ಕಾನೂನು ಬಗ್ಗೆ ತಿಳ್ಕೊಬೋದು, ಚೆನ್ನಾಗಿದೆ ಇದು. ಕಾನೂನು ಬಗ್ಗೆ ತಿಳ್ಕೊಬೋದು. ಕಾನೂನು ಬಹಳಷ್ಟು ಚೆನ್ನಾಗಿದೆ.
ಸೂಪರ್ ಆಗಿದೆ. ಚೆನ್ನಾಗಿ, ಭಾಳ ಚೆನ್ನಾಗಿದೆ.
ನೋಡ್ಬೋದು, ಚೆನ್ನಾಗಿದೆ, ಚೆನ್ನಾಗಿದೆ.
ನೋಡ್ಬೋದು ಎಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಫಿಲಮ್ ನಿಜವಾಗ್ಲೂ ಚೆನ್ನಾಗಿದೆ. ಜೈ ಭೀಮ್. ಮೊದಲು ಹೇಳ್ಬೇಕು ಅಂದರೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಿದ್ರೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ಈ ಮೂವಿ. ತುಡುಕ್ಬಾರ್ದು ಯಾರೇ ಆಗಲಿ. ಕಾನೂನಾತ್ಮಕ ಹೋರಾಟ ಮಾಡಿದ್ರೆ, ಈ ಭೂ ಸುಧಾರಣಾ ಕಾಯ್ದೆ ಒಂದು ಬಂತು, ಅದ್ರ ಬಗ್ಗೆ ಒಂದು ಮೂವಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೈ ಭೀಮ್.
ಸೂಪರ್ ಸೂಪರ್ ಆಗಿದೆ ಮೂವಿ.
ಇವಾಗ ತಮಿಳು ಫಿಲ್ಮ್ಗಳು, ತೆಲುಗು ಫಿಲ್ಮ್ಗಳು, ಹಿಂದಿ ಫಿಲ್ಮ್ಗಳೆಲ್ಲ ಕರ್ನಾಟಕದಲ್ಲಿ ಹಾವಳಿ ಮಾಡ್ತಾ ಇದ್ದಾವೆ. ಇನ್ನು ಮುಂದೆ ಏನಿದ್ರು ಕನ್ನಡ ಫಿಲ್ಮ್ಗಳ ಹಾವಳಿ ಶುರು, ಸ್ಟಾರ್ಟ್. ಕನ್ನಡನೇ ಕನ್ನಡಿಗದಲ್ಲಿ ಹೈಯೆಸ್ಟ್ ಆಗೋದು.
ರಿಯಲ್ ಹೀರೋ ಅಂತ ಅನಿಸ್ತು.
ತುಂಬ ಚೆನ್ನಾಗಿದೆ. ರಾಕೇಶ್ ದಳವಾಯಿ ಅಂತೂ ತುಂಬ ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟಿಂಗು. ಒಂದು ಹೊಸ ಹೀರೋ ಅಂತ ಅನಿಸ್ಲಿಲ್ಲ. ತುಂಬ ಮೆಚುರಿಟಿ ಇದೆ ಅವರ ಆ್ಯಕ್ಟಿಂಗಲ್ಲಿ. ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್?
ಥೀಮ್ ಇಷ್ಟ ಆಯಿತು, ಮತ್ತು ಫೈಟಿಂಗ್ ಇಷ್ಟ ಆಯಿತು. ಟೋಟಲಿ ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಮೂವಿ?
ಚೆನ್ನಾಗಿದೆ ಮೂವಿ. ಸಮಾನತೆ ಬಗ್ಗೆ ಹೇಳಿದ್ದಾರೆ. ರಾಕೇಶ್ ದಳವಾಯಿ ಅವರು ಫಸ್ಟ್ ಮೂವಿ, ಸೊ ಅವ್ರಿಗೆ ಆಲ್ the best ಅಂತ ಹೇಳ್ತೀನಿ. ಹಾಗೆ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಿಸಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ. Thank you.
ಸರ್, ಹೇಗಿದೆ ಮೂವಿ?
ಮೂವಿ ತುಂಬ ಚೆನ್ನಾಗಿತ್ತು. ಸ್ಟೋರಿ ತುಂಬ ಇಷ್ಟ ಆಯಿತು. ಆಮೇಲೆ ರಾಕೇಶ್
ಕೆಳಗೆ ಹಿಡಿಯೋ, ನೀವು ಮುಖಕ್ಕೆ ಹಿಡಿದ್ರೆ
ರಾಕೇಶ್ ಅವ್ರ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. So in fact and story was very good. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕನ್ನಡ ಮೂವಿನ ಪ್ರೋತ್ಸಾಹಿಸಿ, ಹೊಸ ಆ್ಯಕ್ಟರ್ಸ್ನ ಎಂಕರೇಜ್ ಮಾಡಿ, ಥಿಯೇಟ್ರಿಗೆ ಬಂದು ದಯವಿಟ್ಟು ಮೂವಿ ನೋಡಿ. Thank you.
ನಾನು ಕನ್ನಡತಿ. ಸೊ ಒಳ್ಳೆ ಮೂವಿ ಇದೆ. ಪ್ರತಿಯೊಬ್ಬರು ಈ ಮೂವಿ ನೋಡಬೇಕು ಅಂತ ಹೇಳ್ಕೊಳ್ತಿದ್ದೀನಿ. ಆ್ಯಂಡ್ ಪ್ರತಿ ಒಂದು ನ್ಯಾಯ ಆಗಿರಲಿ, ಅನ್ಯಾಯ ಆಗಿರಲಿ, ಸೊ ಅದು ಹೋರಾಡೋದು ಒಂದು ಮೂವಿ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಬಂದು ನೋಡಬೇಕು. ತುಂಬ ಒಳ್ಳೆ ಮೂವಿ ಇದೆ. ಈ ಮೂವಿ ಇನ್ನೂ ತುಂಬ ಮುಂದೆ ನಡಿಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು. ನಾವು ಜೈ ಭೀಮ್ ಅವರೇ, ನಾವು ಒಂದು ಜೈ ಭೀಮ್ ಸಂಘವನ್ನು ಮಾಡ್ಕೊತಿದ್ದೀವಿ. ಸೊ ಈ ಮೂವಿ ಬಂದು ಎಲ್ಲರೂ ನೋಡಬೇಕು ಅಂತ ಕೇಳ್ಕೊಳ್ತಿದ್ದೀವಿ sir. Thank you so much.